ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಮಂಚನಹಳ್ಳಿ ರಸ್ತೆಯ ರೈನ್ಬೋ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ. ವಿದ್ಯಾರ್ಥಿಗಳು, ಪೋಷಕರು ಮತ್ತು ಶಾಲಾ ಶಿಕ್ಷಕರಿಗೆ ಶಾಲೆಯ ಆಡಳಿತ ಮಂಡಳಿಯ ಮುಖ್ಯಸ್ಥ ವಿಜಯ್ ಕುಮಾರ್ ಗೌಡ ಅವರು ಕ್ಯಾಲೆಂಡರ್ ವಿತರಿಸಿದರು. ರೈನ್ಬೋ ಶಾಲೆಯ ಆಡಳಿತ ಮಂಡಳಿಯ ಮುಖ್ಯಸ್ಥ ವಿಜಯ್ ಕುಮಾರ್ ಗೌಡ ಮಾತನಾಡಿ, ಹೊಸ ವರ್ಷ ಪ್ರತಿಯೊಬ್ಬರಿಗೂ ಹೊಸತನವನ್ನ ನೀಡಲಿ. ಶಾಲೆಯಲ್ಲಿ ಅಧ್ಯಯನ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಹೊಸ ಹೊಸ ರೀತಿಯಲ್ಲಿ ಶೈಕ್ಷಣಿಕ ಪಾಠವನ್ನ ನಡೆಸಲು ಆಡಳಿತ ಮಂಡಳಿ ಸಿದ್ಧತೆ ನಡೆಸಿದೆ. ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಮಟ್ಟದ ಮೊದಲ ರ್ಯಾಂಕ್ ರೈನ್ಬೋ ಶಾಲೆಗೆ ಬರುವ ನಿರೀಕ್ಷೆ ಇದೆ. ಈ ನಿಟ್ಟಿನಲ್ಲಿ ಶಿಕ್ಷಕರು ಹಗಲು ಇರುಳೆನ್ನದೇ ಶ್ರಮಿಸುತ್ತಿದ್ದಾರೆ. ಶಾಲೆಯಲ್ಲಿ ಪಠ್ಯ ವಿಷಯದ ಜೊತೆಗೆ ಸಹಪಠ್ಯ ವಿಷಯಗಳಿಗೂ ಹೆಚ್ಚು ಆದ್ಯತೆ ನೀಡಲಾಗಿದೆ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಆಡಳಿತ ಮಂಡಳಿ ಬದ್ಧವಾಗಿದೆ ಎಂದರು.
ಆನೇಕಲ್ ಸಮಸ್ತ ನಾಗರಿಕ ಬಂಧುಗಳಿಗೆ ಹಾಗೂ ರೈನ್ಬೋ ಶಾಲೆಯ ಪೋಷಕ ವೃಂದದವರಿಗೆ ಹಾಗೂ ನಮ್ಮ ನೆಚ್ಚಿನ ಬೋಧಕೇತರ ಹಾಗೂ ಬೋಧಕ ಸಿಬ್ಬಂದಿಗೆ ಸಿಬ್ಬಂದಿಗೆ ಹಾಗೂ ನನ್ನ ಪ್ರೀತಿಯ ನೆಚ್ಚಿನ ಪುಟಾಣಿಗಳಿಗೆ ರೈನ್ಬೋ ಶಿಕ್ಷಣ ಸಂಸ್ಥೆಯ ಮುಖಾಂತರ ಕಾರ್ಯದರ್ಶಿಯಾದ ನಾನು ಪ್ರಪ್ರಥಮ ಬಾರಿಗೆ ಹೊಸ ವರ್ಷ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ನಮ್ಮ ಪ್ರಜಾವಾಣಿ ಪತ್ರಿಕೆ ಮುಖಾಂತರ ನಮ್ಮ ರೈನ್ಬೋ ಶಾಲೆಯ ಒಂದು ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತಾರರ ಒಂದು ಕ್ಯಾಲೆಂಡರ್ ಬಿಡುಗಡೆ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಇದಕ್ಕೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಸಹ ವಂದಿಸ್ತಾ, ಈ ಒಂದು ಸಂಸ್ಥೆ ಸುಮಾರು ಒಂದು ಒಂಬತ್ತು ವರ್ಷಗಳ ಹಿಂದೆ ಪ್ರಾರಂಭಿಸಿದಂಥ ಒಂದು ಸಂಸ್ಥೆ. ಇಲ್ಲಿ ನಾವು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆನ ಕೊಡಬೇಕು, ಈ ಸಂಸ್ಥೆ ಮುಖಾಂತರ ನಾವು ಮಕ್ಕಳನ್ನ ಒಂದು ಬೆಳವಣಿಗೆಯಲ್ಲಿ ಪಾತ್ರ ವಹಿಸಬೇಕು ಸಂಸ್ಥೆ. ಹಾಗೆ ಮಕ್ಕಳು ಒಂದು ಎಲ್ಲ ಒಂದು ಉನ್ನತ ಕ್ಷೇತ್ರಗಳಲ್ಲಿ ಸಹ ನಮ್ಮ ಮಕ್ಕಳೇ ಇರಬೇಕು ಅಂತ ಒಂದು ನಾವೊಂದು ಉದ್ದೇಶವನ್ನು ಇಟ್ಕೊಂಡು ಸಂಸ್ಥೆ ಮಾಡಿದ್ವಿ. ಅದೇ ರೀತಿ ಈ ಸಂಸ್ಥೆ ಪ್ರತಿ ವರ್ಷವೂ ಸಹ ಯಾರೂ ಕೊಡದೇ ಇರತಕ್ಕಂಥ ಒಂದು ಕೊಡುಗೆನ ಈ ಸಮಾಜಕ್ಕೆ ಕೊಡ್ತಾ ಬಂದಿದೆ. ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿರ್ಬೋದು, ಒಂದು ಮಕ್ಕಳ ಒಂದು ಎಲ್ಲ ಪಠ್ಯೇತರ ಚಟುವಟಿಕೆಗಳಲ್ಲಿರ್ಬೋದು, ಎಲ್ಲ ಒಂದು ರೀತಿಯಲ್ಲೂ ಸಹ ನಮ್ಮ ಮಕ್ಕಳು ಸಾಧನೆ ಮಾಡ್ಕೊಂಬಂದಿದ್ದಾರೆ. ಅದಕ್ಕೆ ಉದಾಹರಣೆ ನಮ್ಮ ಅತ್ತಿಬೆಲೆ ಭಾಗದಲ್ಲಿ ಯಾರೂ ಮಾಡದಿರ್ತಕ್ಕಂಥ ಈ ಒಂಬತ್ತು ವರ್ಷದಲ್ಲಿ ಸುಮಾರು ಒಂದು ಹತ್ತು ಹನ್ನೆರಡು ವಿದ್ಯಾರ್ಥಿಗಳನ್ನ ನಾವು ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣಗೊಳಿಸಿ ವಿವಿಧ ವೈದ್ಯಕೀಯ ಕಾಲೇಜುಗಳಲ್ಲಿ ಮಕ್ಕಳು ವ್ಯಾಸಂಗ ಮಾಡ್ತಾಯಿದ್ದಾರೆ. I I ಟಿಲಿ ಸಹ ಕ್ಲಿಯರ್ ಮಾಡಿ I I T ದೇಶದ ಒಂದು ಅತ್ಯುನ್ನತ I I T ಕಾಲೇಜುಗಳಲ್ಲಿ ಸಹ ವ್ಯಾಸಂಗ ಮಾಡ್ತಾಯಿದ್ದಾರೆ. ಹಾಗೂ ನಮ್ಮ ದೇಶದಲ್ಲಿ ತುಂಬ ಕಠಿಣ ಪರೀಕ್ಷೆ ಇರ್ತಕ್ಕಂಥ ಸಿ ಎ ವನ್ನು ಸಹ ಕ್ಲಿಯರ್ ಮಾಡಿ ನಮ್ಮ ರೈನ್ಬೋ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಸಿ ಎ ಸಹ ಕ್ಲಿಯರ್ ಮಾಡಿದ್ದಾರೆ. ಹೀಗೆ ಪ್ರತಿ ವರ್ಷವೂ ಸಹ ಒಂದೊಂದು ಕ್ಷೇತ್ರದಲ್ಲಿ ಒಂದು ನಮ್ಮ ಶಿಕ್ಷಕರ ಒಂದು ಕಠಿಣ ಶ್ರಮದಿಂದ ಮಕ್ಕಳು ಎಲ್ಲ ಒಂದು ಕ್ಷೇತ್ರದಲ್ಲೂ ಸಹ ಉನ್ನತ ಸಾಧನೆಯನ್ನು ಮಾಡ್ತಾಯಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಈ ಈ ಸತಿ ಸಹ ಮುಂಬರುವ ನಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಾವು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆಯತಕ್ಕಂಥ ಒಂದು ನಿರೀಕ್ಷೆಯನ್ನು ಸಹ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಶಿಕ್ಷಕರು ಹಾಗೆ ನಮ್ಮ ಮಕ್ಕಳು ಒಂದು ಶ್ರಮ, ನಾವು ಈ ಸತಿ ರಾಜ್ಯಕ್ಕೆ ಪ್ರಥಮ ಬರುವ ಸ್ಥಾನವನ್ನು ತಗೊಂತೀವಿ, ನಮ್ಮ ಮಕ್ಕಳು ಅದು ಸಾಧನೆಯನ್ನು ಮಾಡ್ತವೆ ಅಂತ ಒಂದು ಆಸೆಯನ್ನು ಸಹ ಈ ಒಂದು ಇಪ್ಪತ್ತಾರಲ್ಲಿ ಭಗವಂತ ಕರುಣಿಸಲಿ ಅಂತ ಸಹ ನಾವು ಕೋರ್ತಾ ಇದ್ದೀವಿ. ನಮ್ಮ ಪೋಷಕರು ಒಂದು ಸಹ ನಮ್ಮ ಒಂದು ಶ್ರಮವನ್ನು ಒಂದು ಪರಿಗಣಿಸಿ ಈ ಒಂದು ದಾಖಲಾತಿಗಳನ್ನ ಸಹ ಹೆಚ್ಚಿಸಿ ಈ ಒಂದು ಬ ಮುಂಬರುವ ಒಂದು ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಸಂಸ್ಥೆಗೆ ದಾಖಲಾತಿಗಳನ್ನ ಸಹ ಕೊಡಲಿ, ಸಂಸ್ಥೆ ಬೆಳೀಲಿ ಅಂತ ನಾವು ಆಶಿಸ್ತಾ ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬ ಹಾಗೂ ಹೊಸ ವರ್ಷ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
A very happy and uh, prosperous new year to all our uh, beloved parents of Rainbow Public School. May this year uh, bring you all the happiness and prosperity and joy in your lives with new hopes. And um, uh, as one of the best educational institutions of uh, our taluk, so Rainbow Public School has been giving the wonderful education to all our uh, rural people, rural children and uh, other uh, background children. And uh, we ensure you the best education in all aspect, uh, in all aspects. Uh, we have been giving the wonderful results also every year. And this on this occasion for the new year, we are distributing the free calendars to all our children and all our parents also. And uh, this year's admissions have been opened already. So ensure that uh, we give you the best education and admit your children to the best school of the taluk. Thank you.
ಮಕರ ಸಂಕ್ರಾಂತಿಯ ಶುಭಾಶಯಗಳು. ಹಾಗೆ ನೂತನವಾಗಿ ಕೆ ಪಿ ಸಿ ಸಿ ಶಿಕ್ಷಕರ ಘಟಕದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ನಮ್ಮ ವಿಜಯ್ ಸರ್ ಅವರಿಗೂ ಸಹ ಅಭಿನಂದನೆಗಳು. ನಮ್ಮ ಸಂಸ್ಥೆಯಲ್ಲಿ ಪ್ರಜಾವಾಣಿ ಪತ್ರಿಕೆಯ ಸಹಯೋಗದಲ್ಲಿ ಮತ್ತು ನಮ್ಮ ರೈನ್ಬೋ ಪಬ್ಲಿಕ್ ಅವರ ಸಹಯೋಗದಲ್ಲಿ ಇವ್ ಇವತ್ತು ಎರಡು ಸಾವಿರದ ಇಪ್ಪತ್ತಾರನೇ ಕ್ಯಾಲೆಂಡರ್ನ ಬಿಡುಗಡೆ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಯಿತು. ಹೀಗೆ ನಮ್ಮ ವಿಜಯ್ ಕುಮಾರ್ ಸರ್ ಅವರ ಕನಸಿನ ಕೂಸಾಗಿ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಶೈಕ್ಷಣಿಕ ವರ್ಷದಲ್ಲಿ ಪ್ರಾರಂಭವಾದ ನಮ್ಮ ಸಂಸ್ಥೆ ಈಗ ಅತ್ತಿಬೆಲೆ ವೃತ್ತದಲ್ಲಿ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಅದಕ್ಕಾಗಿ ಅವರಿಗೆ ಪೋಷಕರ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಿಂದ ಹತ್ತನೇ ತರಗತಿಯ ಪರೀಕ್ಷೆಗಳು ನಮ್ಮ ಶಾಲೆಯಲ್ಲಿ ಕೈಗೊಂಡಿದ್ವಿ. ಅಲ್ಲಿಂದ ಇಲ್ಲಿಯವರೆಗೂ ಸುಮಾರು ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಪ್ರತಿಷ್ಠಿತ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಹಾಗೆ N I T, J E ಸಹನೂ ಅವರು ಪೂರ್ಣಗೊಳಿಸಿದ್ದು, ಅನೇಕ ವಿದ್ಯಾರ್ಥಿಗಳು ಪರದೇಶದಲ್ಲೂ ಕೂಡ ವ್ಯಾಸಂಗ ಮಾಡುತ್ತಿದ್ದಾರೆ. ನಮ್ಮ ಸಂಸ್ಥೆಯ ಸಾಧನೆಗೆ ಈ ವಿದ್ಯಾರ್ಥಿಗಳ ಸಾಧನೆ ಕೈಗನ್ನಡಿಯಾಗಿದೆ. ಹೀಗೆ ಇದುವರೆಗೂ ನಾವು ಯಾವ ರೀತಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದೇವೋ ಅದೇ ರೀತಿ ಮುಂದಿನ ವರ್ಷಗಳಲ್ಲೂ ಸಹ ನಾವು ವಿದ್ಯಾಭ್ಯಾಸವನ್ನು ಕೊಡುತ್ತೇವೆ. ಮತ್ತು ಯಾರು ಮಹೋನ್ನತ ಆಸೆಗಳನ್ನು ಇಟ್ಟುಕೊಂಡು ನಾನು ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಬೇಕು ಅಂತ ಬಯಸುತ್ತೀರೋ ಅಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆ ಸಂಪೂರ್ಣ ಸಹಕಾರ ನೀಡುತ್ತೆ. ಈಗಾಗಲೇ ನೀಡ್ ನೀಡಿಯೂ ಇದೆ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ದಯಮಾಡಿ ದಾಖಲಾತಿಗಳನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಪೋಷಕರು ಸಹಾಯ ಮಾಡಿದ್ದಾರೆ, ಇನ್ನೂ ಕೂಡ ಸಹಾಯ ಮಾಡಬೇಕಂತ ನಾವು ಕೇಳಿಕೊಳ್ಳುತ್ತೇವೆ. ಇದುವರೆಗೂ ನಮ್ಮ ಸಂಸ್ಥೆಯಲ್ಲಿ ಆರುನೂರು ಹದಿನೈದು, ಆರುನೂರ ಇಪ್ಪತ್ತು ಬಂದಿದೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಬಂದಿರಲಿಲ್ಲ. ಈ ಬಾರಿ ಖಂಡಿತವಾಗಲೂ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ಪಡೆಯುವ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾಯಿದ್ವಿ. ಖಂಡಿತವಾಗ್ಲೂ ನಾವು ಈ ಸಲ ಸ್ಟೇಟ್ ಫಸ್ಟ್ ಬಂದೇ ಬರ್ತೀವಿ.